ಯತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ ತತ್ರ ದೇವತಃ. ಈ ಒಂದು ಶ್ಲೋಕವನ್ನ ನೀವು ಕೇಳೇ ಇರ್ತೀರಾ. ಈ ಶ್ಲೋಕ ಹೇಳ್ತಿರೋದು ಇಷ್ಟೇ, ಹೆಣ್ಣು ಎಲ್ಲಿ ಪೂಜಿಸಲ್ಪಡುತ್ತಾಳೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ ಅಂತ. ಇದು ಮನುಸ್ಮೃತಿಯ ಒಂದು ಶ್ಲೋಕ. ಹಾಗಾದ್ರೆ ಈ ಶ್ಲೋಕವನ್ನ ಯೂಟ್ಯೂಬ್ ಅಲ್ಲಿ ನೀವು ಯಾಕೆ ಹೇಳ್ತಿದ್ದೀರಾ ಅಂತಕ್ಕಂತ ಪ್ರಶ್ನೆ ನಿಮ್ಮಲ್ಲಿದ್ರೆ ಕ್ಲಿಯರ್ ಮಾಡ್ಬಿಡ್ತೇನೆ. ಯಾಕಂತ ಹೇಳಿದ್ರೆ ಈ ಕಾಲಘಟ್ಟ ಈ ಒಂದು ಮಾತನ್ನ ನನ್ನ ಕೈಲಿಂದ ಹೇಳಿಸ್ತಾ ಇದೆ. ಏನು ಯಾಕೆ ಅಂತ ನೀವು ಕೇಳೋದಾದ್ರೆ, ಇವತ್ತಿನ ಕರ್ನಾಟಕದಲ್ಲಿ ಅತ್ಯಂತ ಸಂಚಲನದಲ್ಲಿರ್ತಕ್ಕಂಥ ಸುದ್ದಿ ಅಂದ್ರೆ soujanya case. Soujanya case ಬಗ್ಗೆ ಯಾರು ಗೊತ್ತಿಲ್ಲ ಹೇಳಿ? ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳು ಸತತವಾಗಿ ನಡ್ಕೊಂಡು ಬಂದು ಇವತ್ತಿಗೆ ಕೋರ್ಟಲ್ಲಿ ಅಪರಾಧಿಗೂ ಈ ಕೇಸಿಗೂ ಸಂಬಂಧ ಇಲ್ಲ ಅಂತಕ್ಕಂಥ ಮಾಹಿತಿ ಹೊರಬಿದ್ದಿದೆ. ಇವತ್ತಿಗೆ ಮಾಧ್ಯಮಗಳಲ್ಲಿ ಇದು ಓಡಾಡ್ತಾ ಇದೆ. ಇದರ ಆಚೆಗೆ ಎಷ್ಟೋ ಜನ ಹೋರಾಟಗಾರರು, ವಕೀಲರುಗಳು, ಮಾಧ್ಯಮದವರು ಹಿಂದೆ ಬಿದ್ದು ಕೇಳ್ತಾ ಇದ್ದಾರೆ, ಹಾಗಾದ್ರೆ ಅಪರಾಧಿ ಯಾರು? ಯಾರಾದ್ರೂ ಒಬ್ರು ಅಪರಾಧಿ ಇರ್ಲೇಬೇಕಲ್ವಾ ಅನ್ನುವಂಥ ಸಂದರ್ಭದಲ್ಲಿ. ಹಾಗಾದ್ರೆ ನೀವು ಈ ವಿಚಾರನ ಇವತ್ತು ನಮ್ ಜೊತೆ ಮಾತಾಡ್ತೀರಾ ಅಂದ್ರೆ ಖಂಡಿತ ಇಲ್ಲ. ನಾನು ಇವತ್ತು ಮಾತನಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು social media influencer, YouTubers, social media. ಹಾಗಾದ್ರೆ ಈ ಒಂದು ಕೇಸ್ಗೂ ಸೋಷಿಯಲ್ ಮೀಡಿಯಾಕ್ಕೂ ಏನ್ ಸಂಬಂಧ ನೀವು ಕೇಳೋದಾದ್ರೆ, ಮಾಧ್ಯಮ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳಿದ್ರೆ, ಮಾಧ್ಯಮ ಎಷ್ಟು ತಾಕತ್ತನ್ನ ಹೊಂದಿದೆ ಅಂತ ಹೇಳಿದ್ರೆ, ನಾನು ಅವಾಗವಾಗ ಹೇಳ್ತಿರ್ತೇನೆ. ಕಳೆದ ಬಾರಿ ಒಂದು ವಿಡಿಯೋ ಮಾಡಿದ್ದೆ ಮೊನಾಲಿಸಾದು, ಇದು ಭಿನ್ನ ಅದು ಭಿನ್ನ. ಅದು ಕೂಡ ಮಹಾ ಕುಂಭಮೇಳವನ್ನೇ ಮೀರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸಿತ್ತು. ಜೊತೆಗೆ ಆಕೆ ಈಗ ಒಂದು ಸಿನಿಮಾ ಸ್ಟಾರ್ ಆಗ್ತಾ ಇರೋದು. ಅದು ಬಿಡಿ, ಕರ್ನಾಟಕದ ಇವತ್ತಿನ ಚಿತ್ರಣವನ್ನ ನಾವು ನೋಡೋದಾದ್ರೆ, ಈ ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಸಮೀರ್ ಅಂತಕ್ಕಂಥ ಒಬ್ಬ ವ್ಯಕ್ತಿಯಿಂದ ಕರ್ನಾಟಕದಲ್ಲಿ ಇದುವರೆಗೆ ಆಗದೆ ಇರತಕ್ಕಂಥ ಒಂದು ಸಂಚಲನವನ್ನ ಮೂಡಿಸಿದೆ.
ಇದೇ soujanya case ಬಗ್ಗೆ. soujanya case ಬಗ್ಗೆ ಆತ ಕಲೆಕ್ಟ್ ಮಾಡಿರೋ ಮಾಹಿತಿ, ಆತ ಅದನ್ನ ಒಂದು ವರದಿಯಾಗಿ ಬರ್ಕೊಂಡಂತ ಮಾಹಿತಿ, ಆತ ಅದನ್ನ ಸ್ಕ್ರಿಪ್ಟ್ ಆಗಿ ತಯಾರು ಮಾಡಿರ್ತಕ್ಕಂಥ ರೀತಿ, ಒಬ್ಬ ಡೈರೆಕ್ಟರು ಯಾವ ರೀತಿಯಾಗಿ ಸ್ಕ್ರಿಪ್ಟ್ ಅನ್ನ ಬಹಳ ಅಚ್ಚುಕಟ್ಟಾಗಿ ಬರೀತಾರೋ ಹಾಗೆ ಬರ್ಕೊಂಡಂತ ರೀತಿ, ಜೊತೆಗೆ ಅದನ್ನ ತನ್ನ ಮಾಧ್ಯಮದಲ್ಲಿ ಅಥವಾ ಯೂಟ್ಯೂಬ್ ಅಲ್ಲಿ ನರೇಟ್ ಮಾಡಿದ ರೀತಿ ಬಹಳ ಅದ್ಭುತವಾಗಿದೆ. soujanya case ಎಷ್ಟು ಮಹತ್ವವನ್ನು ಪಡ್ಕೊಂಡಿದೆಯೋ ಅದಕ್ಕಿಂತ ಹೆಚ್ಚು ಈ ವಿಡಿಯೋ ಮಹತ್ವವನ್ನು ಪಡ್ಕೊಂಡಿದೆ. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಹಾಕಿದ ಶ್ರಮ ಅಷ್ಟಿದೆ. ಪ್ರೀತಿಯ ವೀಕ್ಷಕರೇ, ಸಮೀರ್ ಅಂತಕ್ಕಂಥವ್ರು ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋ ಪ್ರಸ್ತುತ ಒಂದು ಕೋಟಿ ಐವತ್ತೊಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಐನೂರ ಎಪ್ಪತ್ತೆಂಟು ನಾನು ನೋಡಿದಾಗ ವ್ಯೂಸ್ ಅನ್ನ ಕಂಡಿದೆ. ಒಂದು ಪಾಯಿಂಟ್ ಒಂದು ಮಿಲಿಯನ್ ಲೈಕ್ಸ್ ಅನ್ನ ಪಡೆದಿದೆ. ನಲವತ್ತೊಂಬತ್ತು ಸಾವಿರ ಕಾಮೆಂಟ್ ಅನ್ನ ಪಡ್ಕೊಂಡಿದೆ. ಸಾಮಾನ್ಯ ಅಲ್ವಲ್ಲ ಪ್ರೀತಿಯ ವೀಕ್ಷಕರೇ, ಇಷ್ಟು ದೊಡ್ಡ ಮಟ್ಟದ ರೆಸ್ಪಾನ್ಸ್ ಬರ್ತಿದೆ ಅಂತ ಹೇಳಿದ್ರೆ ಆ ವಿಡಿಯೋಗಿರೋ ತಾಕತ್ತನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಆದ್ರೆ ಒಂದು ಕಡೆ ಖುಷಿಯ ವಿಚಾರ ಆದ್ರೆ ಇನ್ನೊಂದು ಕಡೆ ಒತ್ತಡಗಳು ಬರ್ತಿವೆ. ಯೂಟ್ಯೂಬರ್ಗೆ ಇಂಥ ಸಂದರ್ಭದಲ್ಲಿ ಯಾಕಪ್ಪ ಅನ್ನಿಸ್ಬಿಡುತ್ತೆ. ಪ್ರೀತಿ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರ್ಲಿ, ಯಾವುದೇ ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಅದರಲ್ಲೂ ಯೂಟ್ಯೂಬರ್, ಒಂದು ವಿಡಿಯೋನ ಮಾಡುವಂತ ಸಂದರ್ಭದಲ್ಲಿ ಅವನೆಷ್ಟು ಶ್ರಮವನ್ನ ಹಾಕ್ತಾನೆ ಅಂತಕ್ಕಂಥದ್ದು ಈ ವಿಡಿಯೋದಿಂದ ಗೊತ್ತಾಗುತ್ತೆ. ಯಾರ್ಯಾರೋ ಏನೇನೋ ಹೇಳ್ಬೋದೇನೋ, ಇದ್ದದ್ದೆಲ್ಲ ಅಪ್ಲೋಡ್ ಮಾಡ್ಬೋದೇನೋ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಆತ ಹಾಕಿರೋ ಶ್ರಮ ನಿಮ್ಗೆಲ್ರಿಗೂ ಗೊತ್ತಾಗ್ತಿದೆ. ನನ್ನಂತ ಒಬ್ಬ ಯೂಟ್ಯೂಬರ್ಗೆ, ಕಂಟೆಂಟ್ ಕ್ರಿಯೇಟರ್ಗೆ ಖಂಡಿತ ಗೊತ್ತಾಗ್ತಾ ಇದೆ. ಯಾವುದೇ ಒಂದು ವಿಚಾರವನ್ನ ಪಬ್ಲಿಕ್ ಮುಂದೆ ಇಡುವಾಗ ತಪ್ಪು ತಪ್ಪು ಮಾಹಿತಿಯನ್ನು ಇಡೋದು ಕಷ್ಟ, ಇಟ್ರೆ ಪಬ್ಲಿಕ್ ನೋಡೋದು ಕಷ್ಟ. ಈ ಹಿನ್ನೆಲೆಯಲ್ಲಿ ಒಂದು ವಿಚಾರವನ್ನ ನಾನು ಹೇಳುವಾಗ ಅದಕ್ಕೆ ಎವಿಡೆನ್ಸ್ ಬೇಕಾಗುತ್ತೆ, ದಾಖಲೆಗಳು ಬೇಕಾಗುತ್ತೆ. ಹಾಗಿದ್ರು ಮಾತ್ರ ಆ ವಿಡಿಯೋ ಸಮರ್ಥವಾಗಿ ನಿಭಾಯಿಸಿಕೊಳ್ಳಬಲ್ಲದು, ಜೊತೆಗೆ ಆ ಯೂಟ್ಯೂಬರು ಸಮರ್ಥಿಸಿಕೊಳ್ಳಬಲ್ಲ. ಹಾಗಾದ್ರೆ ಇಲ್ಲಿ ಸಮೀರ್ ಅಂತಕ್ಕಂಥ ಈ ಯೂಟ್ಯೂಬರ್, ದೂತ ಸಮೀರ್ ಎಂ ಡಿ ಅಂತಕ್ಕಂಥ ಒಂದು ನೇಮ್ನಲ್ಲಿ ಶುರು ಮಾಡಿರ್ತಕ್ಕಂಥ ಯೂಟ್ಯೂಬರ್ ಎಲ್ಲೋ ಒಂದ್ ಕಡೆ ಆ ಒಂದು ವಿಚಾರವನ್ನ ಜನರಿಗೆ ಯಾವ ಮಟ್ಟದಲ್ಲಿ ತಲುಪಿಸ್ಬೇಕೋ, ಹೇಗೆ ತಲುಪಿಸ್ಬೇಕೋ ಒಂದು ಎ ಐ ವಿಡಿಯೋಗಳ ಮೂಲಕ ಅದನ್ನ ಕ್ರಿಯೇಟ್ ಮಾಡಿ ಎಷ್ಟು ಅದ್ಭುತವಾಗಿ ತಲುಪಿಸ್ಬೇಕೋ ಹಾಗೆ ತಲುಪಿಸಿದ್ದಾರೆ. ಹಾಗಾದ್ರೆ ನೀವು ಕೇಳ್ಬೋದು, ಈ ವಿಚಾರ ಹೇಳಕ್ ಕುಳಿತಿದ್ದೀರಾ? ಇಲ್ಲ. ಯಾಕಂತ ಹೇಳಿದ್ರೆ ಸಮೀರ್ ಅಂತಕ್ಕಂಥವ್ರು ಎಫರ್ಟ್ ಹಾಕಿದ್ದಾರೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ರೆ ಈ ಕರ್ನಾಟಕದಲ್ಲಿ ಆಗ್ತಕ್ಕಂಥ ಸ್ಥಿತಿ ಅಂತದ್ದು, ಆತನನ್ನ ಈಗ ಎಲ್ಲೋ ಒಂದು ಕಡೆ ಬೆದರಿಕೆಗೆ ಒಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ. ಎಷ್ಟೋ ಜನ ಆಲ್ರೆಡಿ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಆಲ್ರೆಡಿ ನಿಮಗೆ ಗೊತ್ತಿದೆ. ಆಲ್ರೆಡಿ ಪೊಲೀಸ್ನವರು ಅರೆಸ್ಟ್ ಮಾಡ್ಲಿಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ನಾಡಿನಲ್ಲಿ ಒಂದು ಮಾಹಿತಿಯನ್ನ, ಅದು ಸತ್ಯದ ಮಾಹಿತಿಗಳನ್ನ ಕಲೆ ಹಾಕಿ ಆನಂತರದಲ್ಲಿ ಅದನ್ನ ಜನತೆಗೆ ಮುಟ್ಸೋದಿದೆಯಲ್ಲ, ಇದು ತಪ್ಪು ಅನ್ನಂಗಾಯ್ತು. ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ, ಈ ಪ್ರಪಂಚದಲ್ಲಿ ಎಲ್ಲೋ ಒಂದ್ ಕಡೆ ಸತ್ಯ ಹೇಳೋ ಕತೆ ಅಷ್ಟಷ್ಟೇ ಅಂತ ಎಷ್ಟೋ ಉದಾಹರಣೆಗಳಿದಾವೆ. ಎಷ್ಟೋ ವಿಚಾರವಾದಿಗಳು ಸತ್ಯ ಹೇಳೋಕ್ಕಾಗಿ ತನ್ನ ಪ್ರಾಣವನ್ನೇ ತೆತ್ತಿದ್ದಾರೆ, ನಿಮ್ ಮುಂದೆ ಇದೆ. ಹಾಗಾದ್ರೆ ಈ ಒಂದು ಮಾಹಿತಿಯನ್ನ ಹೇಳೋ ಕೋರ್ಟವನಿಗೆ ಧರ್ಮದ ಪಟ್ಟ ಕಟ್ಟಲಾಗ್ತಿದೆ, ಹಣದ ವ್ಯಾಮೋಹದ ಪಟ್ಟವನ್ನು ಕಟ್ಟಲಾಗ್ತಾ ಇದೆ, ಇನ್ನು ಏನೇನೋ. ಎಷ್ಟೋ ಜನ ಕಾಮೆಂಟ್ ಅಲ್ಲಿ ಬೈಯೋದೇನ್ ಕೇಳಿರಿ, ಉಗಿಯೋದೇನ್ ಕೇಳಿರಿ, ಹೇಳ್ಬೇಕಾ? ಬೇಸನ್ನೋರಿಲ್ವಾ? ಇದ್ದಾರೆ. ಆದ್ರೆ ಯಾವುದೇ ಒಂದು ಸತ್ಯವನ್ನ ಮಾತನಾಡುವಂತ ಸಂದರ್ಭದಲ್ಲಿ ಧರ್ಮ ಬೇಕಾ, ಜಾತಿ ಬೇಕಾ, ವರ್ಗ ಬೇಕಾ, ಈ ಒಂದು ವೈಷಮ್ಯಗಳು ಬೇಕಾ? ಭಾರತದಂತ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು, ಭಾರತದ ಒಂದು ದೊಡ್ಡ ಕಾನ್ಸ್ಟಿಟ್ಯೂಷನ್ ನ ಹೊಂದಿರತಕ್ಕಂಥ ನಾವು ಈ ಕಾನ್ಸ್ಟಿಟ್ಯೂಷನ್ಗೆ ಬೆಲೆ ಕೊಡ್ತಾ, ಈ ನಾಡಿನ ಮೌಲ್ಯಗಳಿಗೆ ಬೆಲೆ ಕೊಡ್ತಾ ಮಾತನಾಡ್ಬೇಕೇ ಹೊರತು, ಸತ್ಯದ ಕಡೆ ನಾವು ಮುಚ್ಚು ಮೊರೆ ಇಲ್ಲದೆ ಮಾತನಾಡ್ಬೇಕೇ ಹೊರತು ಬೇರೆ ಧರ್ಮದ ಬಣ್ಣವನ್ನ, ಜಾತಿಯ ಬಣ್ಣವನ್ನ ಕಟ್ಬಾರ್ದಲ್ಲ. ಪ್ರೀತಿ ವೀಕ್ಷಕರೇ, ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇನ್ ಎರಡು ದಿನ ಇರುವಾಗ್ಲೇ ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳು ನಡೆದಂತ ಒಂದು ಕೇಸು ಬಹಳ ಸಂಚಲನ ಮೂಡಿಸ್ತಾ ಇದೆ. ಇಡೀ ನಾಡನ್ನ ಬೆಚ್ಚಿ ಬೀಳಿಸಿದೆ. ಯಾರು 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 ಹೇಗಾಯ್ತು ಸುದ್ದಿ ಹರಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ವೈಫಲ್ಯವನ್ನು ಕೂಡ ಎತ್ತಿ ತೋರಿಸ್ತಾ ಇದೆ.
ನಮ್ಗೆಲ್ಲ ಗೊತ್ತಿರಬೇಕು, ಹಣ ಇದ್ದವರು, ಅಂತಸ್ತಿದ್ದವರು, ಅಧಿಕಾರ ಇದ್ದವರು ಏನೇನೆಲ್ಲ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿರ್ಬೇಕು. ಈ ಹಿನ್ನೆಲೆಯಲ್ಲಿ ಪ್ರೀತಿಯ ವೀಕ್ಷಕರೇ, ಇವತ್ತಿನ ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ, ಯಾರಾದ್ರೂ ಒಂದು ಒಳ್ಳೆ ವಿಚಾರವನ್ನ ಮುಟ್ಟಿಸ್ತಾರೆ ಅಂದ್ರೆ ಜನ ಅದಕ್ಕೆ ಎಷ್ಟು ಬೆಂಬಲವನ್ನ ಕೊಡ್ತಾರೆ ಅದು ಕೂಡ ನಮ್ಗೆ ಗೊತ್ತಾಗ್ಬೇಕು. ಜೊತೆಗೆ ಇವತ್ತಿನ ಸೋಷಿಯಲ್ ಮೀಡಿಯಾ ಹೀಗೆ ಇರುವುದರಿಂದಲೇ ಜನರಿಗೆ ಸತ್ಯದ ಕೆಲವು ಅರಿವುಗಳು ಆಗ್ತಾ ಇದಾವೆ ಅಂತಕ್ಕಂಥದ್ದನ್ನು ಕೂಡ ನಾವು ನಂಬಬೇಕು. ಅದರೊಟ್ಟಿಗೆ ಈ ದೇಶದ ಕಾನೂನನ್ನ ನಾವೆಲ್ಲರೂ ಕೂಡ ಒಪ್ಪಬೇಕು, ಒಮ್ಮತದಿಂದ ಸಮ್ಮತಿಸಬೇಕು ಹೃದಯಪೂರ್ವಕವಾಗಿ. ಈ ಕಾನೂನು ಅಷ್ಟು ಸ್ಟ್ರಾಂಗ್ ಇರೋದ್ರಿಂದಲೇ ಇವತ್ತು ತಪ್ಪಿಸ್ಕೊಳ್ಬೋದು, ನಾಳೆ ತಪ್ಪಿಸ್ಕೊಳ್ಳಲಾರ ಆ ವ್ಯಕ್ತಿ. ಇವತ್ತು ಕಾನೂನಿನ ಕಣ್ಣಿಗೆ ಮಣ್ಣೆರಚಬಹುದು, ನಾಳೆ ಸುಟ್ಟು ಸುಣ್ಣ ಆಗ್ತಾನೆ. ಇದೆಲ್ಲವೂ ಕೂಡ ನಮಗ್ ಗೊತ್ತಿರ್ಲಿ. ಸತ್ಯವನ್ನ ಹೇಳ್ತಕ್ಕಂಥವ್ರನ್ನ ನಾವು ಸಪೋರ್ಟ್ ಮಾಡೋಣ. ಯಾವುದೇ ಒಂದು ಸತ್ಯದ ವಿಚಾರವನ್ನ, ವೈಚಾರಿಕತೆಯ ವಿಚಾರವನ್ನ ನಮ್ ಮುಂದೆ ತಂದಂತ ಸಂದರ್ಭದಲ್ಲಿ ಮತ, ಧರ್ಮ, ಜಾತಿ, ವರ್ಗ ತಾರತಮ್ಯಗಳಿಂದ ಆಚೆ ನಿಂತು ನೋಡೋಣ. ಇದೆಲ್ಲವೂ ಕೂಡ ನಮ್ಮ ಮನಸ್ಥಿತಿಗೆ ಒಗ್ಬೇಕು. ಕುವೆಂಪುರವರು ಯಾವತ್ತೋ ಹೇಳಿದ್ದಾರೆ, ಯಾವ ಶಾಸ್ತ್ರ ಏನು ಹೇಳಿದರೇನು, ಎದೆಯುದನಿಗೂ ಮಿಗಿಲು ಶಾಸ್ತ್ರವಿಹುದೇನೋ, ಎಂದೋ ಮನೋ ಬರೆದಿಟ್ಟುದಿಂದೆ ಮಗೆ, ಎಂದೋ ಮನೋ ಬರೆದಿಟ್ಟುದಿಂದೆ ಮಗೆ ಕಟ್ಟೇನೋ, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನೋ, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನೋ, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನೋ. ಎಂಥ ವೈಚಾರಿಕ ದೃಷ್ಟಿಕೋನ. ಪ್ರೀತಿಯ ವೀಕ್ಷಕರೇ, ನಾವೆಲ್ಲರೂ ಕೂಡ ಈ ಹೊತ್ತಲ್ಲಿ ನಮ್ಮ ಮನೆಯ ಹೆಣ್ಣು ಮಕ್ಕಳು, ನಮ್ಮ ಅಕ್ಕ ತಂಗಿಯರು, ನಾದಿನಿ ಅತ್ತಿಗೆಯರು, ನಮ್ಮ ತಾಯಿ ಅಥವಾ ನಮ್ಮ ಜೋಡಿ ಆಗ್ತಕ್ಕಂಥ ಸಂಗಾತಿ ಯಾರೇ ಆಗ್ಲಿ, ಹೆಣ್ಣನ್ನ ಗೌರವಿಸುವುದು ಈ ನಾಡಿನ ಧರ್ಮ, ಬೆಲೆ ಕೊಡುವುದು ಈ ನಾಡಿನ ರೀತಿ. ಪ್ರೀತಿಯ ವೀಕ್ಷಕರೇ, ಯಾವುದೇ ಹೆಣ್ಣಾಗ್ಲಿ, ನಾನು ಭೂಮಿಗೆ ಬರ್ಬೇಕಾದ್ರೆ ಒಬ್ಬ ತಾಯಿಯ ಹೊಟ್ಟೆಯಿಂದಲೇ ಬರ್ತೇನೆ. ಈ ಹಿನ್ನೆಲೆಯಲ್ಲಿ ಹೆಣ್ಣನ್ನ ಗೌರವಿಸಬೇಕು. ಎಲ್ಲೋ ಒಂದು ಕಡೆ ನಾವು ಹಿಂದೆ ಹೇಳಿಕೊಂಡಂತೆ ಹೆಣ್ಣು ಪೂಜಿಸಲ್ಪಡುತ್ತಾಳೆ, ದೇವತೆಗಳು ಅಲ್ಲಿ ನೆಲೆಸುತ್ತಾರೆ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಕೂಡ ಆಗಾಗ ನೆನ್ಸ್ಕೊಂಡು ಆಕೆಗೆ ತೊಂದರೆಗಳಾದಾಗ ಸೆಟೆದು ನಿಲ್ಲೋದು, ಸಿಡಿದು ನಿಲ್ಲೋದು, ಹೋರಾಟ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗ್ಬೇಕು. ಆ ಹಿನ್ನೆಲೆಯಲ್ಲಿ ಯಾವುದೇ ಹೆಣ್ಣಿಗೆ ಮೋಸ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ದನಿ ಎತ್ತಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರೀತಿಯ ವೀಕ್ಷಕರೇ, ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಅನ್ಕೊಳ್ಳೋಣ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋನ ನಾನು ಯಾರನ್ನೋ ಎತ್ತಲಿಕ್ಕೆ, ಯಾರನ್ನೋ ಬೀಳಿಸ್ಲಿಕ್ಕೆ, ಯಾರನ್ನೋ ದೂಷಿಸ್ಲಿಕ್ಕೆ, ಯಾರನ್ನೋ ಹೊಗಳಲಿಕ್ಕೆ ಮಾಡ್ತಾ ಇಲ್ಲ. ಇದ್ದ ವಾಸ್ತವವನ್ನ, ನನಗನಿಸಿದ್ದನ್ನ ಹಂಚಿಕೊಳ್ಳಲು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಪ್ರೀತಿಯ ವೀಕ್ಷಕರೇ, ಇವತ್ತಿನ ಮಾಹಿತಿ ಇಷ್ಟಾಗಿತ್ತು. ಈ ಒಂದು ಕೇಸ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಜೊತೆಗೆ ನಾನು ಮಾತನಾಡ್ತಕ್ಕಂಥ ವಿಚಾರಗಳಲ್ಲಿ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ನೀವೇನಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೊಮ್ಮೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.